ಡೆಲಿವರಿ ಬಾಯ್ನಿಂದ ಮಾಡೆಲ್ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿದೆ. Bengaluru ನಗರದ RT ನಗರದಲ್ಲಿ ನಡೆದಿದೆ ಈ ಒಂದು ಘಟನೆ. ಬ್ರೆಜಿಲ್ ಮೂಲದ ಮಾಡೆಲ್ಗೆ ಲೈಂಗಿಕವಾಗಿ ಕಿರುಕುಳವನ್ನು ಕೊಟ್ಟಿದ್ದಾನಂತೆ ಈ ಡೆಲಿವರಿ ಬಾಯ್ ಕುಮಾರ್ ರಾವ್. ಇವನಿಂದ ಆಗಿರುವಂತಹ ಕೃತ್ಯ ಇದು. ದಿನಸಿ ಡೆಲಿವರಿ ಕೊಡೋಕ್ ಬಂದು ಈ ರೀತಿ ಮಾಡಿದ್ದಾನೆ. ಕಳೆದ 17ರಂದು ಅಪಾರ್ಟ್ಮೆಂಟ್ನಲ್ಲಿ ನಡೆದಿದ್ದಂತಹ ಘಟನೆ ಇದು. ಕಾಲೇಜು ವಿದ್ಯಾರ್ಥಿಯಾಗಿದ್ದಾರೆ ಆರೋಪಿ ಕುಮಾರ್ ರಾವ್. ಸ್ಟೂಡೆಂಟ್ ಇನ್ನು ಇವನು ಕುಮಾರ. ಸಂತ್ರಸ್ತೆ ಕೆಲಸ ಮಾಡುವ ಕಂಪನಿ ಮ್ಯಾನೇಜರ್ನಿಂದ ದೂರು ದಾಖಲಾಗಿದೆ. ಕಾರ್ತಿಕ್ ದೂರು ಆಧರಿಸಿ ಆರೋಪಿ ಕುಮಾರ್ ರಾವ್ನನ್ನ ಬಂಧನ ಮಾಡಲಾಗಿದೆ. ಆರೋಪಿ ಕುಮಾರ್ ರಾವ್ ಕೃತ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿತ್ತು. RT Nagar ಪೊಲೀಸರಿಂದ ಕುಮಾರ್ ರಾವ್ ಬಂಧನ ಆಗಿದೆ. ಪೊಲೀಸರು ಈಗ ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ನೋಡ್ತಾ ಇದ್ದೀವಿ, ಕುಮಾರ್ ರಾವ್ ಕಾಮುಕನ್ ತರ ಕಾಣಿಸ್ತಾ ಇದ್ದಾನೆ, ಇನ್ನೂ ಓದ್ತಾ ಇದ್ದಾನೆ. ಆ ಬ್ರೆಜಿಲ್ ಮೂಲದ ಆ ಮಾಡೆಲ್ ಅವ್ರ ಪಾಡಿಗೆ ಅವರಿದ್ರು, ಲೈಂಗಿಕವಾಗಿ ದೌರ್ಜನ್ಯ ಮಾಡಿದಾನಂತೆ. ಸಿಸಿಟಿವಿಯಲ್ಲಿ ಬಹಳ ಕ್ಲಿಯರ್ ಆಗಿ ಗೊತ್ತಾಗಿದೆ ಅಂತೆ ಈತನ ಕೃತ್ಯ. ಹಾಗಾಗಿನೇ ಈ delivery boy ಕಂಡ್ರೆ ಒಂದು ರೀತಿ ಭಯದ ವಾತಾವರಣ ನಿರ್ಮಾಣ ಆಗ್ತಿದೆ ಇತ್ತೀಚೆಗೆ. ಇವರು ಡೆಲಿವರಿ ಮಾಡಿ ಹೋಗಂದ್ರೆ ಇನ್ನೂ ಏನೇನೋ ಮಾಡಿ ಹೋಗ್ತಾ ಇದ್ದಾರೆ. ಕೆಲವೊಬ್ರು ಹಲ್ಲೆ ಮಾಡಿ ಹೋಗ್ತಿದ್ದಾರೆ, ಕೆಲವೊಬ್ರು ರೀತಿ ಸೆಕ್ಸುವಲ್ ಹೆರಾಸ್ಮೆಂಟ್ ಮಾಡಿ ಹೋಗ್ತಾ ಇದ್ದಾರೆ. ಹಾಗಾಗಿನೇ ಒಂದು ಇಬ್ಬರು ಮೂವರು ಈ ಪುಡಾರಿಗಳು ಮಾಡೋದ್ರಿಂದ ಇಡೀ ಡೆಲಿವರಿ ಬಾಯ್ಗಳಿಗೆ ಒಂದು ರೀತಿ ಕೆಟ್ಟ ಹೆಸರು ತರಲಾಗ್ತಾ ಇದೆ. RT ನಗರದಲ್ಲಿ ನಡೆದಿದಂತಹ ಘಟನೆ ಇದು. ಬ್ರೆಜಿಲ್ ದೇಶದ ಮಾಡೆಲ್ ಅವರು, ಅಲ್ಲಿ ಕೆಲಸ ಮಾಡುವಂಥ ಕಂಪನಿ ಏನಿದೆ, ಆಕೆ ಕೆಲಸ ಮಾಡೋ ಕಂಪನಿ, ಅವ್ರ ಮ್ಯಾನೇಜರು ಕಾರ್ತಿಕ್ ಅನ್ನೋರು ದೂರನ್ನು ಕೊಟ್ಟಿದ್ರು. ಆ ದೂರನ್ನು ಆಧರಿಸಿ CCTV ಫುಟೇಜನ್ನು ಕೂಡ ಗಮನಿಸಿ ಈ ಕೃತ್ಯ ನಿಜಕ್ಕೂ ನಡೆದಿದೆ ಇಲ್ವಾ ಅನ್ನೋದನ್ನು ಕೂಡ ಪೊಲೀಸರು ಕನ್ಫರ್ಮ್ ಮಾಡಿಕೊಂಡಿದ್ದಾರೆ. ಈ ಆರೋಪಿ ಕುಮಾರ ಏನಿದ್ದಾನೆ, ಈತ ಇನ್ನೂ ಓದ್ತಾ ಇದ್ದಾನಂತೆ. ಓದ್ತಾನೆ, ಒಂದು ರೀತಿ ಪಾರ್ಟ್ ಟೈಮ್ ಅಂತ ಹೇಳಿ ಈ ಡೆಲಿವರಿ ಕೆಲಸವನ್ನು ಮಾಡ್ತಾ ಇದ್ದ. ಈ ಡೆಲಿವರಿ ಕೆಲಸ ಕೊಡುವಂಥವ್ರು ಕೂಡ ಹಿಂದೆ ಮುಂದೆ ಯೋಚನೆ ಮಾಡೋದಿಲ್ಲ. ಯಾರು ಬರ್ತಾರೋ ಅವ್ರು ಎಲ್ರಿಗೂ ಕೂಡ ಇವ್ರು ಕೊಡ್ತಾನೆ ಇರ್ತಾರೆ, ಬ್ಯಾಗು ಗೀಗೆಲ್ಲಕ್ಕೆ ಸೇರಿಕೊಂಡು. ಹಾಗಾಗಿನೇ Bengaluru ಲ್ಲಿ ಇತ್ತೀಚೆಗೆ ಈ ರೀತಿ ಕಿರುಕುಳ ಕೊಡುವಂತಹ ಕೇಸಸ್ಗಳು ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಆಕೆ ತಂಪಾಡಿಗೆ ತಾವಿದ್ರು ದಿನಸಿ ಸಾಮಗ್ರಿಗಳನ್ನು ಬುಕ್ ಮಾಡಿದ್ರು, ಅದನ್ನು ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಎಗರಿದ್ದಾನೆ. ಮತ್ತಷ್ಟು ಮಾಹಿತಿ ಸಂತೋಷ್ ನೀಡ್ತಾರೆ. ಸಂತೋಷ್, ಇತ್ತೀಚೆಗೆ ಈ ಡೆಲಿವರಿ ಬಾಯ್ಗಳನ್ನ ನಂಬೋದೇ ಕಷ್ಟ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಡೆಲಿವರಿ ಮಾಡೋದು ಬಿಟ್ಟು ಇನ್ನೇನೋ ಮಾಡಿ ಹೋಗ್ತಾ ಇದ್ದಾರೆ ಇವರು. ಹಾಗಾಗಿ ಈ ಕುಮಾರ್ ಎಲ್ಲಿ ಮೂಲದವನು, ಜೊತೆಗೆ ಈಗ ಪೊಲೀಸರ ವಿಚಾರಣೆಯಲ್ಲಿ ಯಾವೆಲ್ಲ ವಿಚಾರಗಳು ಹೊರ ಬೀಳ್ತಾ ಇದ್ದಾವೆ ಅನ್ನೋದು.
ಪ್ರಭು, ಏನು ಬ್ರೆಜಿಲ್ ಮೂಲದ ಮಾಡೆಲ್ ಒಬ್ಬಳಿಗೆ ಏನು ಡೆಲಿವರಿ ಬಾಯ್ ಓರ್ವ ಒಂದು ಲೈಂಗಿಕ ಕಿರುಕುಳ ಕೊಟ್ಟಿರುವಂಥ ಪ್ರಕರಣ RT Nagar police ಠಾಣೆಯಲ್ಲಿ ದಾಖಲಾಗಿತ್ತು. ಪ್ರಕರಣ ದಾಖಲಾದ ಬೆನ್ನಲ್ಲೇ ಪೊಲೀಸರು ಏನು ಪ್ರಕರಣದ ತನಿಖೆಯನ್ನು ನಡೆಸಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಒಬ್ಬ ವಿದ್ಯಾರ್ಥಿ ಈ ರೀತಿಯಾಗಿ ಮಾಡಿರುವಂಥ ಕೆಲಸ ಅಂತ ಗೊತ್ತಾಗಿರುವಂಥದ್ದು. ಕುಮಾರ್ ರಾವ್ ಆತನ ಹೆಸರು. ಆತ ಪಾರ್ಟ್ ಟೈಮ್ ಕೆಲಸವಾಗಿ ಏನೋ ಡೆಲಿವರಿಯನ್ನ ಮಾಡ್ಕೊಂಡಿದ್ದ, ಬ್ಲಿಂಕಿಟ್ ಕಂಪನಿಯಲ್ಲಿ ಕೆಲಸಗಳನ್ನ ಮಾಡ್ಕೊಂಡಿದ್ರು. ಸೊ ಬ್ರೆಜಿಲ್ ಮೂಲದ ಏನೋ ಮಾಡೆಲ್ ಏನಿದ್ಲು, ಈಕೆ ಮನೆಗೆ ಬೇಕಾಗಿರುವಂಥ ಗ್ರಾಸರಿಗಳನ್ನ ಏನಾಕೆ ಆನ್ಲೈನ್ ಮುಖಾಂತರ ಒಂದು ಆರ್ಡರ್ ಮಾಡಿರ್ತಾರೆ. ಅದನ್ನ ತೆಗೆದುಕೊಂಡು ಆರ್ಡರ್ ಆದ ಬಳಿಕ ಅದನ್ನ ಏನೋ ಮನೆ ಡೋರ್ ಡೆಲಿವರಿ ಏನಿರುತ್ತೆ, ಡೋರ್ ಡೆಲಿವರಿ ಕೊಟ್ಟಿರ್ತಾರೆ. ಡೋರ್ ಡೆಲಿವರಿ ಕೊಡ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಆಕೆ ಒಬ್ಬಳೇ ಇರುವುದರಿಂದ ಗಮನಿಸಿದಂಥ ಆತ ಏನೋ ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಎಸಗಲಿಕ್ಕೆ ಪ್ರಯತ್ನವನ್ನು ಪಡುವಂಥದ್ದು. ಆ ಸಂದರ್ಭದಲ್ಲಿ ಆತನನ್ನು ತಳ್ಳಿ ಆಕೆ ಒಂದು ಡೋರನ್ನು ಹಾಕೊಳ್ತಾರೆ. ಅದಾದ ಬಳಿಕ ತನ್ನ ಆ ಅಕ್ಕಪಕ್ಕದ ಮನೆಯವರು ಏನಿರ್ತಾರೆ ಅವರ ಬಳಿ ಡಿಸ್ಕಸ್ ಅನ್ನ ಮಾಡ್ತಾರೆ. ಡಿಸ್ಕಸ್ ಅನ್ನ ಮಾಡಿದ ಬಳಿಕ, ಯಾಕೆಂದ್ರೆ ವಿದೇಶಿ ಮಹಿಳೆ ಆಗಿರುವ ಹಿನ್ನೆಲೆಯಲ್ಲಿ ಆಕೆ ತನ್ನ ಕಂಪನಿಯ ಮ್ಯಾನೇಜರ್ ಮುಖಾಂತರ ದೂರನ್ನ ಕೊಡಿಸಿರುವಂಥದ್ದು. ಸದ್ಯ ದೂರನ್ನು ದಾಖಲು ಮಾಡಿದಂಥ ಪೊಲೀಸರು ಬಂದು CCTV footage ಅನ್ನ ಪರಿಶೀಲನೆಯನ್ನ ಮಾಡಿದಂಥ ಸಂದರ್ಭದಲ್ಲಿ ಡೆಲಿವರಿ ಬಾಯ್ ಮಾಡಿರುವಂಥ ದುಷ್ಕೃತ್ಯ ಅಲ್ಲಿ ಗೊತ್ತಾಗುತ್ತೆ. ಬಳಿಕ ಆತನನ್ನ ಪತ್ತೆ ಮಾಡ್ತಾರೆ. ಬ್ಲಿಂಕಿಟ್ ಕಂಪನಿಗೆ ಕರೆಯನ್ನ ಮಾಡಿ ಆತನ ಮಾಹಿತಿಯನ್ನು ಕೂಡ ತೆಗೆದುಕೊಳ್ತಾರೆ. ಇದೆಲ್ಲ ಆದ ಬಳಿಕ ಆತನ ಸದ್ಯ ಬಂಧನ ಮಾಡಿದಾಗ ಆತ ಇಲ್ಲೇ ಲೋಕಲ್ ಅಂದ್ರೆ RT ನಗರದ ಅಕ್ಕಪಕ್ಕದ ನಿವಾಸಿ ಆಗಿರ್ತಾನೆ. ಅಲ್ಲೇ ಕೆಲಸಗಳನ್ನು ಕೂಡ ಮಾಡ್ಕೊಂಡಿರುತ್ತೆ. ಜೊತೆಗೆ ವಿದ್ಯಾರ್ಥಿ ಕೂಡ ಆತ ಆಗಿದ್ದ, ಕೆಲಸವನ್ನು ಮಾಡ್ಕೊಂಡಿದ್ದ. ಅದ್ರ ಜೊತೆಗೆ ಪಾರ್ಟ್ ಟೈಮ್ ಕೆಲಸಕ್ಕೆ ಏನೋ ಅಲ್ಲಿ ಓದ್ಕೊಂಡು ಈ ಡೆಲಿವರಿ ಬಾಯ್ ಆಗಿ ಇರ್ತಿದ್ದ. ಆದ್ರೆ ಈ ರೀತಿಯಾಗಿ ಯಾವ ಕಾರಣಕ್ಕಾಗಿ ಆತ ಈ ದುಷ್ಕೃತ್ಯವನ್ನ ಎಸಗಿದ್ದಾನೆ ಅನ್ನೋದ್ರ ಬಗ್ಗೆ ಇನ್ನೂ ಸ್ಪಷ್ಟ ಮಾಹಿತಿ ಇಲ್ಲ. ಆತನ ಬಂಧಿಸಿರುವಂತ ಪೊಲೀಸರು ವಿಚಾರಣೆಯನ್ನ ಮುಂದುವರಿಸಿರುವಂತದ್ದು ಪ್ರಭು.
ಅಂದ್ರೆ ಸಂತೋಷ್, ಇಲ್ಲಿ ಈ ಡೆಲಿವರಿ ಬಾಯ್ಗಳನ್ನ ಈ ರೀತಿ ಘಟನೆ ಆದಾಗ ಒಂದ್ ರೀತಿ ಅನುಮಾನದ ತರನೇ ಸಾರ್ವಜನಿಕರು ನೋಡುವಂತ ಪರಿಸ್ಥಿತಿಗಳು ಬಂದಿದೆ ಅಂತ Bengaluru ಇನಲ್ಲಿ.
ಖಂಡಿತವಾಗಿ ಪ್ರಭು, ಯಾಕೆಂತ ಹೇಳಿದ್ರೆ ಯಾವುದೇ ಒಂದು ಕಂಪನಿ ಒಬ್ಬ ವ್ಯಕ್ತಿಯನ್ನ ನೀವು ಕೆಲಸಕ್ಕೆ ಹೈರ್ ಮಾಡ್ಕೊಳ್ಬೇಕಾದ್ರೆ ಆತನ ಹಿನ್ನೆಲೆ ಬ್ಯಾಕ್ಗ್ರೌಂಡ್ ಅನ್ನ ಚೆಕ್ ಮಾಡ್ಕೊಬೇಕಾಗುತ್ತೆ. ಇಲ್ಲಿ ಸ್ಪೆಷಲ್ ವಿಶೇಷವಾಗಿ ಯಾರೋ ಒಂದಿಷ್ಟು ಜನ ಡೆಲಿವರಿ ಬಾಯ್ಗಳು ಮಾಡುವಂತ ದುಷ್ಕೃತ್ಯದಿಂದ ಸಂಪೂರ್ಣವಾಗಿ ಬೇರೆ ಬೇರೆ ಕಂಪನಿಗಳಿರ್ಬೋದು. ಸೊ ಸ್ವಿಗ್ಗಿ ಇರ್ತದೆ, ಇಲ್ಲಿ ಬ್ಲಿಂಕಿಟ್ಗಳು ಇರ್ತವೆ, ಈಗ ಬೇರೆ ಬೇರೆ ಕಡೆಯಿಂದ ಏನೋ ಮನೆಗೆ ಡೋರ್ ಡೆಲಿವರಿಗಳನ್ನ ಹೆಚ್ಚಾಗಿ ತರಿಸ್ಕೊಳ್ಳುವಂಥದ್ದು. ಸೊ ಅದು ಫುಡ್ ಆರ್ಡರ್ ಮಾಡ್ತಾರೆ, ಡ್ರೆಸ್ಗಳು ಆರ್ಡರ್ ಮಾಡ್ತಾರೆ, ಬೇಕಾಗಿರ್ತ ದಿನನಿತ್ಯ ಬಳಸುವಂಥ ವಸ್ತುಗಳೇನಿರುತ್ತೆ ತಕ್ಷಣಕ್ಕೆ ಅರ್ಜೆಂಟಾಗಿ ಹೋಗಿ ತರ್ಲಿಕ್ಕೆ ಆಗಲ್ಲ ಅಂದಂಥವ್ರು ಇದನ್ನ ಆನ್ಲೈನ್ ಮುಖಾಂತರ ಆರ್ಡರ್ ಮಾಡಿ ತರಿಸ್ಕೊಳ್ಳುವಂಥದ್ದು. ಅದ್ರ ಜೊತೆಗೆ ಈಗ ಆನ್ಲೈನ್ ಶಾಪಿಂಗ್ ಅಲ್ಲಿ ಸ್ವಲ್ಪ ಬೆಲೆ ಕೂಡ ಕಡಿಮೆ ಇರೋ ಹಿನ್ನೆಲೆ, ಅಂದ್ರೆ ಗ್ರಾಹಕರನ್ನ ಸೆಳೆಯಲಿಕ್ಕೋಸ್ಕರ ನೀವು ಶಾಪ್ಗೆ ಹೋಗಿ ತರುವಂತ ಬೆಲೆಗಳಿಗಿಂತ ಆನ್ಲೈನ್ ಮುಖಾಂತರ ಸ್ವಲ್ಪ ಕಡಿಮೆ ಕೊಟ್ಟಿರೋ ಹಿನ್ನೆಲೆಯಲ್ಲಿ ಜನ ಆನ್ಲೈನ್ ಮೊರೆಯನ್ನು ಹೋಗ್ತಾರೆ. ಮೊರೆ ಹೋದಂಥ ಸಂದರ್ಭದಲ್ಲಿ ಅದನ್ನ ಡೆಲಿವರಿ ಮಾಡ್ಕೊಡ್ಲಿಕ್ಕೆ ಅಂತಾನೆ ಕೆಲವು ಯುವಕರುಗಳನ್ನ ಇವರು ತೆಗೆದುಕೊಳ್ತಾರೆ. ಈ ಪಾರ್ಟ್ ಟೈಮ್ ಕೆಲಸಕ್ಕೆ ಅಂತ ಸೇರ್ಕೊಂಡಂತ ಕೆಲವರು ಈ ರೀತಿಯಾಗಿ ಮಾಡುವಂಥದ್ದು. ಅದ್ರ ಜೊತೆಗೆ ಇನ್ ಕೆಲವರು ಅವರ ಹಿನ್ನೆಲೆಯನ್ನ ತಿಳಿದುಕೊಳ್ಳದೆ ಕಂಪನಿಗಳೇನು ತೆಗೆದುಕೊಳ್ತಾರೆ ಅಂತ ಸಂದರ್ಭದಲ್ಲಿ ಇಂಥ ದುಷ್ಕೃತ್ಯಗಳಾಗ್ತವೆ. ಹೀಗಾಗಿ ಯಾವುದೇ ಒಬ್ಬ ವ್ಯಕ್ತಿಯನ್ನ ಇವರು ಕೆಲಸಕ್ಕೆ ತೆಗೆದುಕೊಳ್ಬೇಕಾದ್ರೆ ಅವರ ಹಿನ್ನೆಲೆಯನ್ನ ಗಮನಿಸಬೇಕಾಗುತ್ತೆ, ಮತ್ತೆ ಇಂಥವರ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ಬೇಕಾಗುತ್ತೆ. ಅದರ ಜೊತೆಗೆ ಇನ್ನು ಯಾವುದೇ ರೀತಿಯ ಇಂತಹ ಆನ್ಲೈನ್ ಪ್ರಾಡಕ್ಟ್ಗಳನ್ನ ಡೆಲಿವರಿ ಮಾಡುವಂತ ಕೆಲಸಕ್ಕೆ ಇಂಥವ್ರನ್ನ ತೆಗೆದುಕೊಳ್ಳೋ ರೀತಿಯಲ್ಲೂ ಕೂಡ ಬ್ಯಾನ್ ಮಾಡಬೇಕಾಗುತ್ತೆ. ಇಂಥ ಕ್ರಮಗಳನ್ನ ಆಯಾ ಸಂಸ್ಥೆಗಳ ಆಡಳಿತ ಮಂಡಳಿ ತೆಗೆದುಕೊಳ್ಬೇಕು.
ಓಕೆ,
ಜೊತೆಗೆ ಪೊಲೀಸರು ಕೂಡ ಇಂಥ ಕಂಪನಿಗಳ ವಿರುದ್ಧ ಕ್ರಮವನ್ನು ಕೈಗೊಂಡು ಅವ್ರಿಗೂ ಕೂಡ ಒಂದು ಕಟ್ಟುನಿಟ್ಟಿನ ಸೂಚನೆಗಳನ್ನ ಕೊಡಬೇಕಾಗತ್ತೆ ಪ್ರಭು.
Thank you Santosh ಮಾಹಿತಿಗಾಗಿ.